ಯಾದಗಿರಿ ಜಿಲ್ಲೆಯ ಹುಣಸಗಿ ಪಟ್ಟಣದ ಐಬಿಯಲ್ಲಿ ಇಂದು ಕರ್ನಾಟಕ ಪ್ರದೇಶ ಕುರುಬರ ಸಂಘ ತಾಲೂಕು ಘಟಕದ ಅಧ್ಯಕ್ಷರನ್ನಾಗಿ ಶ್ರೀ ಭೀಮನಗೌಡ ಪೊಲೀಸ್ ಪಾಟೀಲ್ ಹೆಬ್ಬಾಳ್ಕಿ ಅವರನ್ನ ಆಯ್ಕೆ ಮಾಡಲಾಯಿತು. ಜಿಲ್ಲಾಧ್ಯಕ್ಷರಾದ ಮಲ್ಲಣ್ಣ ಹೈಕೋರ್ ಅವರ ಆದೇಶದ ಮೇರೆಗೆ ಅಧ್ಯಕ್ಷ, ಉಪಾಧ್ಯಕ್ಷರಿಗೆ ಹಾಗೂ ಸದಸ್ಯರ ಆಯ್ಕೆಯನ್ನು ತಾಲೂಕಿನ ಎಲ್ಲ ಕುರುಬ ಸಮಾಜದ ಸದಸ್ಯರೊಂದಿಗೆ, ಮುಖಂಡರೊಂದಿಗೆ ಚರ್ಚಿಸಿ ಆಯ್ಕೆ ಮಾಡಲಾಯಿತು. 6 ಜೆಡ್ಪಿ ಮುಖಾಂತರ 4 ಸದಸ್ಯರನ್ನ ಆಯ್ಕೆ ಮಾಡಿ ಕೊನೆಯ ತೀರ್ಮಾನವಾಗಿ ಹೆಬ್ಬಾಳಕ್ಕೆ ಗ್ರಾಮದ ಶ್ರೀ ಭೀಮನಗೌಡ ಪೊಲೀಸ್ ಪಾಟೀಲ್ ಅವರನ್ನ ಆಯ್ಕೆ ಮಾಡಲಾಯಿತು. ಜಿಲ್ಲಾಧ್ಯಕ್ಷರಿಂದ, ಮುಖಂಡರುಗಳಿಂದ, ಸಂಘದ ಸದಸ್ಯರಿಂದ ಸಂಘದ ಬೆಳವಣಿಗೆ ಬಗ್ಗೆ ಕುರಿತು ಯಾವ ರೀತಿ ಸಂಘಕ್ಕಾಗಿ ಹೋರಾಡಬೇಕು ಎಂಬುದರ ಬಗ್ಗೆ ತಿಳಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷರಾದ ಮಲ್ಲಣ್ಣ ಹೈಕೋರ್, ಚಂದ್ರಕಾಂತ್ ಮಲ್ಕಾಪುರ್, ಪರಮಣ್ಣ ನಿಲಗಲ್, ರಂಗನಾಂಡಂಗೆ, ಮಾಳಿಂಗರಾಯ ಮೌರ್ಯ, ಇನ್ನು ಅನೇಕ ಮುಖಂಡರುಗಳು, ಸದಸ್ಯರುಗಳು ಉಪಸ್ಥಿತರಿದ್ದರು.
7 ವರ್ಷಗಳ ಕಾಲ, 2 ವರ್ಷ ಆಡಳಿತಾಧಿಕಾರಿಗೆ ಈ ಸಂಘಟನೆಯಲ್ಲಿ ನಾನು ನನ್ನದೇ ಆದ ಒಂದಷ್ಟು ಅಳಿಲು ಸೇವೆಯನ್ನ ಮಾಡಿದ್ದೇನೆ. ಇವತ್ತು ನಿರ್ಗಮಿತ ಒಂದೆರಡು ನನ್ನ ಮನದಾಳದ ಮಾತುಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡುತ್ತೇನೆ. ಆತ್ಮೀಯ ಪದಾಧಿಕಾರಿ ಬಂಧುಗಳೇ, ಬಹುತೇಕ ಸಮಾಜ ಬಹಳ ಸುಧಾರಣೆಯತ್ತ ಹೆಜ್ಜೆ ಇಡ್ತಾ ಇದೆ. ನಾವು 1900 ಚುನಾವಣೆ ಗದ್ದಲಗಳ ಅನ್ನೋದಕ್ಕಿಂತ ಕುತೂಹಲದ ಒಂದು ವಾತಾವರಣ ಸೃಷ್ಟಿಯಾಗಿತ್ತು. ಕುರುಬರು ಯಾವಾಗಲೂ ಶಾಂತಿ ಪ್ರಿಯರು. ಒಂದಷ್ಟು ನಾವು ಮೇಲ್ ಬರ್ಬೇಕನ್ನೋದ್ರಿಂದ ಮಾತ್ರ ನಾವು ಆಸೆ ಪಡ್ತೇವೆ ಹೊರತು ಇನ್ನೊಂದು ಏನೋ ಪಡ್ಕೊಳ್ಬೇಕಂತ ಬಂದವರಲ್ಲ ಇಲ್ಲಿ. ಆತ್ಮೀಯ ಯುವಕರಿದ್ದೀರಿ, ಎಷ್ಟೋ ಜನ ಬುದ್ಧಿವಂತರಿದ್ದೀರಿ. ನಾವೆಲ್ಲರೂ ಯಾಕೆ ಇಷ್ಟೆಲ್ಲ ನನ್ನ ಹೆಸರು ಬರಬೇಕು, ನಾವು ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಬಡ್ದಾಡಿದೀವಿ ಅಂದ್ರೆ, ಒಂದಷ್ಟು ಸಮಾಜಕ್ಕೆ ಏನಾದ್ರೂ ತರಬಹುದಲ್ಲ ನಾವು ಅಂತ ಅನ್ನೋದೊಂದು ಪ್ರೀತಿಯಿಂದ ನಾವು ಅಷ್ಟೆಲ್ಲ ಕಿತ್ತಾಡಿದ್ವಿ. ಇದು ಜಗಳ ಅಲ್ಲ, ಸಮಾಜವನ್ನು ಉದ್ಧಾರ ಮಾಡಲು ನನ್ನದು ಒಂದಿಷ್ಟು ಸಹಾಯ ಮತ್ತು ಶಕ್ತಿ ವಿನಿಯೋಗ ಮಾಡಬೇಕನ್ನೋ ನಿಮ್ಮ ಪ್ರೀತಿಗೆ ನನ್ನ ಹೃದಯಾಳದ ಅಭಿನಂದನೆಗಳು. ಜೊತೆಗೆ ಇವತ್ತಿನ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೆ, ಅಧ್ಯಕ್ಷರ ಆದಿಯಾಗಿ ಎಲ್ಲರಿಗೂ ಈ ಹುಣಸಗಿ ತಾಲೂಕಾ ಪ್ರದೇಶ ಕುರುಬರ ಸಂಘದ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡುತ್ತೇನೆ.
ತಮಗೆಲ್ಲರಿಗೂ ಮೊದಲೇ ಧನ್ಯವಾದ ತಿಳಿಸುತ್ತಾ, ಅದೇ ರೀತಿಯಾಗಿ ನೂತನ ಅಧ್ಯಕ್ಷರು ತಾವೆಲ್ಲರೂ ಹೂ ಗುಚ್ಛ ಹಾರ ಶಾಲಾ ಸನ್ಮಾನ ಮಾಡಿದರೆ ನಾನು ಅವ್ರಿಗೆ ಸವಾಲು ಕೊಟ್ಟು ಸ್ವೀಕಾರ ಮಾಡುತ್ತೇನೆ. ಅವ್ರ ಜೊತೆ ನಾವೆಲ್ಲರೂ ಸದಾ ಇರೋಣ. ಈಗ 2 ಎಕರೆ ಜಮೀನನ್ನು ಕಡಾ ಖಂಡಿತವಾಗಿ, ಯಾಕಂದ್ರೆ ಆಗ ಕೆಲಸ ಇದನ್ನ ಆಗಾಗ್ಲೇ ಇರೋದಿಲ್ಲ. ಅದು ಅವ್ರ ಅಧ್ಯಕ್ಷರಂತಲ್ಲ, ಈಗ ನಾವು ನೂತನಾಗಿ ಎಲ್ಲರಿಗೂ ಅವ್ರ ಜೊತೆ ನಾವುಗಳೆಲ್ಲರೂ ಕೈ ಜೋಡಿಸಿ ನಮ್ಮ ಸಮಾಜಕ್ಕೆ ಶಾಶ್ವತವಾಗಿರ್ತಕ್ಕಂಥ 2 ಎಕರೆ ಜಾಗ ನಾವು ಮಾಡ್ಕೊಡೋದು. ಆ ಕೆಲಸವನ್ನು ನಾನು ಅಧ್ಯಕ್ಷರು ಮಾಡ್ತೇನೆ ಅನ್ನೋ ಭರವಸೆಯೊಂದಿಗೆ ನಾನು.
ಒಂದು ಫೋಟೋ ತೆಗಿಯಪ್ಪ.
ಹಾಂ, ಎಲ್ಲ ಸಾರ.
ಮಾಳಿಂಗರಾಯ ಮೌರ್ಯ.
ಒಂದು ದಿನ ನಾವು ಯಾವುದೇ ಈಗ ನಮ್ಮ ಜಿಲ್ಲಾಧ್ಯಕ್ಷ ಆಗಿ ನಾವು ಒಂದು ದಿನ ನಿಮ್ಗೆ ಕರೆ ಕೊಟ್ಟಿನಿ ಅಂದ್ರೆ ಅವತ್ತು ನೀವೆಲ್ಲರೂ ಹೆಂಗ್ ಬರ್ಬೇಕಂತಂದ್ರ ಕುರಿಗಳು ಹೆಂಗ್ ಬರ್ತಾವ, ಒಂದು ಕುರಿ ಎಗರಿತಿ ಅಂದ್ರೆ ಹೊಸ ಕುರಿ ಎಗರ್ತಾವಂತ ಆ ಟೈಪ್ ಎಗರ್ಬೇಕು. ಅದಕ್ಕೆ ಕುರುಬರು ಅಂತ ಇಟ್ಟಾರ ನಮ್ಗೆ ಹೆಸರು. ಆದ್ರೆ ಈಗ ನಮ್ಮ ಕುರಿಗಳು ಒಂದು ಐತಿ ಅಂದ್ರೆ ಹಿಂದಕ್ಕೆ ಸರ್ಕಂತಾವ. ಯಾಕೆ ಯಾಕೆ ಗೊತ್ತಾಗೋದು?
ಬೆದರಾಕತ್ತಾರ ಅವು, ಬೆದರಾಕತ್ತಾರ.
ಬೆದರಿದ್ರ ಅಂತ ಸಿದ್ದರಾಮಯ್ಯವರು ಅಂಜಿಲ್ಲ ಅಂತ ಎರಡು ಸಲ CM ಆದ್ರ ನಮ್ಮವರು. ಅದ್ರಾಗ ನಾವು ಎರಡು ಸಲ CM ಆಗಿವಿ. ಇಡೀ ಬೇರೆ ಸಮಾಜದವರು ಏ ಕುರುಬರು ಭಾಳ ಶಾಣ್ಯರಾಗ್ಯಾರಪ್ಪ, ಕುರುಬರು ಯಾರಿಗೆ ಅನ್ಸೋದಿಲ್ಲ, ಅವ್ರು ಎಲ್ಲದಕ್ಕೂ ರೆಡಿಯಾರ, ರೊಕ್ಕದಾಗ ಮುಂದಾರ, ಟೈಮ್ ಬಂದ್ರೆ ಎಲ್ಲದಕ್ಕೂ ರೆಡಿಯಾರ ಅಂತೇಳಿ ನಮ್ಗೆ ಎಲ್ಲ ಬೇರೆ ಜನರು ನಮ್ಮ ಬಗ್ಗೆ ಇದು ಮಾಡ್ತಿರ್ತಾರೆ. ಈಗ ನಾವು ಯಾಕೆ ಅನ್ಸ್ಬೇಕಪ್ಪ? ನಾವೀಗ ನಮ್ಮ ಮಕ್ಕಳಿಗೆ ಆಲ್ರೆಡಿ ಮೊದಲ ವಿದ್ಯಾವಂತರು ಇದ್ದಿದ್ದಿಲ್ಲ, ಈಗ ವಿದ್ಯಾವಂತರಾಗಿ ಆಮೇಲೆ ಎಲ್ಲ ಈಗ ಮೊಬೈಲ್ ಬಂದವು, ಫೇಸ್ಬುಕ್ ಬಂದ.
ನಮ್ಮ ತಾಲೂಕಾ ಘಟಕಕ್ಕೆ ಆಯ್ಕೆಯಾದ ನೂತನ ಪದಾಧಿಕಾರಿಗಳಿಂದ ಅಧ್ಯಕ್ಷರು ಸ್ವೀಕರಿಸಬೇಕು, ಹಾಗೆ ಜಿಲ್ಲಾ ಕಾರ್ಯಾಧ್ಯಕ್ಷರು ಕೂಡ ಸ್ವೀಕರಿಸಬೇಕು. ನೂತನವಾಗಿ ಆಯ್ಕೆಯಾದ ಎಲ್ಲಾ ಪದಾಧಿಕಾರಿಗಳು ಜಿಲ್ಲಾಧ್ಯಕ್ಷರ ಒಂದು ಸನ್ಮಾನದಲ್ಲಿ ಭಾಗವಹಿಸಬೇಕು.
ತೆಗಿಬೇಡ ತೆಗಿಬೇಡ ತೆಗಿಬೇಡ.
ಅಧ್ಯಕ್ಷರು ಕೂಡ ಬಂದಾರಲ್ಲ ಎಲ್ಲ.
ಮಾಡ್ಬಿಡು ಮಾಡ್ಬಿಡು.
ಯಾರಿಗೆ?
ಇಟ್ಟು ಬಿಟ್ಟು
ಮಲ್ಲಿಂಗ.
ಕರ್ನಾಟಕ ಪ್ರದೇಶ ಕುರುಬರ ಸಂಘಕ್ಕೆ, ಸಿದ್ದರಾಮಯ್ಯ ಅವರಿಗೆ, ಕಾಗಿನೆಲೆ ಮಹಾಸ್ವಾಮಿಗಳಿಗೆ, ಈಶ್ವರಪ್ಪ ಅವರಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ, ಚಂದ್ರ ಸಿದ್ದರಾಮಯ್ಯ ಅವರಿಗೆ, ಬೈರತಿ ಸುರೇಶ್ ಸಾಹೇಬ್ರಿಗೆ, ಬೈರತಿ ಬಸವರಾಜ.